ಪುಷ್ಪ ಟು ಕಾಲ್ತುಳಿತ ಕೇಸ್, ನಟ ಅಲ್ಲು ಅರ್ಜುನ್ ಸೇರಿದಂತೆ ಇಪ್ಪತ್ಮೂರು ಮಂದಿಯ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ. Pushpa two cinema premiere show ವೇಳೆಯಲ್ಲಿ ಸಂಧ್ಯಾ ಚಿತ್ರಮಂದಿರದಲ್ಲಿ ಸಂಭವಿಸಿದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೈದರಾಬಾದ್ನ ಪೊಲೀಸರು ನಾಂಪಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. ದೋಷಾರೋಪ ಪಟ್ಟಿಯಲ್ಲಿ ನಟ ಅಲ್ಲು ಅರ್ಜುನ್ ಸೇರಿದಂತೆ ಇಪ್ಪತ್ಮೂರು ಜನರ ಹೆಸರು ಉಲ್ಲೇಖ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ನಾಲ್ಕನೇ ತಾರೀಕು ಹೈದರಾಬಾದ್ನ ಸಂಧ್ಯಾ ಚಿತ್ರಮಂದಿರದಲ್ಲಿ ಪುಷ್ಪ ಟು the rule ಸಿನಿಮಾದ ಪ್ರೀಮಿಯರ್ ಪ್ರದರ್ಶನ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ನೆಚ್ಚಿನ ನಟ ಅಲ್ಲು ಅರ್ಜುನ್ ಅವರನ್ನ ನೋಡೋದಕ್ಕೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದರು. ಈ ಸಂದರ್ಭದಲ್ಲಿ ಉಂಟಾದ ಕಾಲ್ತುಳಿತದಿಂದಾಗಿ ಮೂವತ್ತೈದು ವರ್ಷದ ರೇವತಿ ಅನ್ನುವಂಥ ಮಹಿಳೆ ಸಾವನ್ನಪ್ಪಿದ್ರು. ಅವರ ಪುಟ್ಟ ಮಗ ಶ್ರೀತೇಜ್ ಆಮ್ಲಜನಕದ ಕೊರತೆಯಿಂದಾಗಿ ಗಂಭೀರ ಆರೋಗ್ಯ ಸಮಸ್ಯೆಗೆ ಒಳಗಾಗಿ ದೀರ್ಘಕಾಲದವರೆಗೆ ಹಾಸಿಗೆಯನ್ನ ಹಿಡಿದಿದ್ದಾರೆ. ಹಾಗಿದ್ರೆ ಚಾರ್ಜ್ ಶೀಟಲ್ಲಿ ಏನಿತ್ತು? ಪೊಲೀಸರು ಒಟ್ಟು ಇಪ್ಪತ್ಮೂರು ಜನರನ್ನ ಆರೋಪಿಗಳು ಅಂತ ಹೇಳಿ ಹೆಸರಿಸಿದ್ದಾರೆ. ಇದರಲ್ಲಿ ಅಲ್ಲು ಅರ್ಜುನ್ ಹನ್ನೊಂದನೇ ಆರೋಪಿ, ಅಂದರೆ ಎ ಲೆವೆನ್ ಆರೋಪಿಯಾಗಿದ್ದಾರೆ. ಚಿತ್ರಮಂದಿರದ ಆಡಳಿತ ಮಂಡಳಿಯನ್ನ ಪ್ರಮುಖ ಆರೋಪಿ ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಅಪಾಯಕಾರಿ ಜನಸಂದಣಿ ಇರುವಂಥದ್ದು ತಿಳಿದಿದ್ರೂ ಕೂಡ ನಟ ಅಲ್ಲಿಗೆ ಭೇಟಿ ನೀಡಿದ್ದು ಮತ್ತು ಸ್ಥಳೀಯ ಅಧಿಕಾರಿಗಳೊಂದಿಗೆ ಸರಿಯಾದ ಸಮನ್ವಯ ಸಾಧಿಸದ ಕಾರಣ ಈ ಒಂದು ಅನಾಹುತ ಸಂಭವಿಸಿದೆ ಅಂತ ಹೇಳಿ ಪೊಲೀಸರು ಆರೋಪಿಸಿದ್ದಾರೆ. ಈ ಪಟ್ಟಿಯಲ್ಲಿ ಅಲ್ಲು ಅರ್ಜುನ್ ಅವರ ವೈಯಕ್ತಿಕ ಮ್ಯಾನೇಜರ್, ಸಿಬ್ಬಂದಿ ವರ್ಗ ಮತ್ತು ಪರಿಸ್ಥಿತಿಯನ್ನ ಮತ್ತಷ್ಟು ಹದಗೆಡಿಸಿದ ಆರೋಪ ಹೊತ್ತಿರುವಂಥ ಎಂಟು ಖಾಸಗಿ ಬೌನ್ಸರ್ಗಳ ಹೆಸರುಗಳು ಕೂಡ ಇದೆ. ಹಾಗಿದ್ರೆ ಅಲ್ಲು ಅರ್ಜುನ್ ವಿರುದ್ಧ ಇರುವಂಥ ಆರೋಪಗಳೇನು? ಪೊಲೀಸ್ ಇಲಾಖೆಯಲ್ಲಿ ಪ್ರಮುಖ ನಿರ್ಲಕ್ಷ್ಯಗಳು ಕಂಡುಬಂದಿರುವಂಥದ್ದು. ಸುರಕ್ಷತಾ ಕಾರಣದಿಂದಾಗಿ ನಟ ಚಿತ್ರಮಂದಿರಕ್ಕೆ ಭೇಟಿ ನೀಡೋದಕ್ಕೆ ಪೊಲೀಸರು ಮೊದಲೇ ಅನುಮತಿಯನ್ನ ನಿರಾಕರಿಸಿದರು. ಆದರೂ ಕೂಡ ನಟ ಅಲ್ಲಿಗೆ ಬಂದಿದ್ದಾರೆ. ವಿಐಪಿ ಅತಿಥಿಗಳಾಗಿ ಪ್ರತ್ಯೇಕ ಪ್ರವೇಶ ಮತ್ತು ನಿರ್ಗಮನದ ದ್ವಾರಗಳನ್ನು ಒದಗಿಸುವಲ್ಲಿ ಚಿತ್ರಮಂದಿರದ ಮ್ಯಾನೇಜ್ಮೆಂಟ್ ವಿಫಲ ಆಗಿದೆ. ಖಾಸಗಿ ಬೌನ್ಸರ್ಗಳ ಚಲನವಲನ ಮತ್ತು ಜನರತ್ತ ಅವರು ಮಾಡಿದ ಕೆಲವು ಸನ್ನೆಗಳು ಜನದಟ್ಟಣೆ ಹಠಾತ್ ಹೆಚ್ಚಾಗೋದಕ್ಕೆ ಪ್ರಚೋದನೆ ನೀಡಿತು ಅನ್ನುವಂಥ ವರದಿಯಾಗಿದೆ. ಇಂತಹ ಹಲವು ಮಾಹಿತಿಗಳಿಗಾಗಿ N C I B Times Media ಚಾನಲನ್ನು ಈಗಲೇ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.